Hi friends, welcome to my channel. ಇವತ್ತು ಒಂದು ಅತಿ ಅದ್ಭುತವಾದ ರೆಸಿಪಿ ತಂದಿದ್ದೀನಿ. ಫಸ್ಟು ಕ್ಲೋಸಪ್ ವ್ಯೂ ನೋಡ್ಕೊಳ್ಳಿ, ಯಾವುದರಿಂದ ಮಾಡಿರ್ಬೋದು ಅಂತ. ಎಷ್ಟು ಕ್ರಿಸ್ಪಿಯಾಗಿ ಗರ್ಗರಿಯಾಗಿದೆ ಗೊತ್ತಾಯ್ತಾ? ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ಯೂಶ್ವಲಿ ಚಪಾತಿ ಹಿಟ್ಟೆಲ್ಲ ಉಳಿದ್ಬಿಟ್ಟಿರುತ್ತೆ ಅಲ್ವಾ? ಬೆಳಗ್ಗೆ ಮಾಡಿರೋದು ಸಾಯಂಕಾಲ ಕುಳ್ತಿರುತ್ತೆ, ಅಥವಾ ರಾತ್ರಿ ಮಾಡಿರೋ ಹಿಟ್ಟು ಮಾರನೇ ದಿನ ಇರುತ್ತೆ. ನಾನಿಲ್ಲಿ ಪಾಲಕ್ ಸೊಪ್ಪು ಹಾಕಿ ಚಪಾತಿ ಹಿಟ್ಟು ಕಲಿಸ್ತೀನಿ, ಯಾವಾಗಲೂ ಪ್ಲೇನ್ ಚಪಾತಿ ಹಿಟ್ಟು ಕಲಿಸಲ್ಲ. ಆಮೇಲೆ ಆಲೂಗೆಡ್ಡೆ ಪಲ್ಯ, ದೋಸೆ ಮಾಡಿದ್ದೆ, ಅದಕ್ಕೆ ಆಲೂಗೆಡ್ಡೆ ಪಲ್ಯ ಮಿಕ್ಕಿದೆ. ಸ್ವಲ್ಪ ಕಾರ್ನ್ಫ್ಲೇಕ್ಸ್ ಇದೆ, ಓಕೆನಾ? ಕಾರ್ನ್ಫ್ಲೇಕ್ಸ್ ಇಲ್ಲ ಅಂದರೆ ಚಿರೋಟಿ ರವೆನೋ ಉಪ್ಪಿಟ್ಟು ರವೆನೋ ಯಾವುದಾದ್ರೂ ರೆಡಿ ಮಾಡ್ಕೊಳ್ಳಿ, ಓಕೆನಾ? ಯೂಶ್ವಲಿ ಚಪಾತಿ ಉಳಿದ್ರೆ ಏನು ಮಾಡೋದು ಅಂತ ತಲೆನೋವು. ಇದಕ್ಕೆ ಒಂದು ಸ್ಲರ್ರಿ ಮಾಡ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ನೀರು ಹಾಕಿ ಒಂದು ಪೇಸ್ಟ್ ಥರ ಮಾಡ್ತಾಯಿದ್ದೀನಿ, ಗಟ್ಟಿ ಪೇಸ್ಟು. ಇಲ್ಲಿ ಚಪಾತಿ ಎಲ್ಲ ಲಟ್ಟಿಸ್ಕೊಂಡ್ಬಿಡ್ತೀನಿ, ಆಯಿತಾ? ಒಂದು 4 ಚಪಾತಿ ಲಟ್ಟಿಸ್ಕೊಂಡಿದ್ದೀನಿ. ಯೂಶ್ವಲಿ ಮಕ್ಳಿಗೆ ಬೆಳಗ್ಗೆ ನೀವು ಚಪಾತಿ ಮಾಡಿಕೊಟ್ಟು ಮತ್ತು ತಿರುಗಿ ರಾತ್ರಿ ಅದೇ ಚಪಾತಿ ನೀವು ಮಾಡೋಕ್ಕೋದ್ರೆ ಅವರು ತಿನ್ನಲ್ಲ. ಸೊ ಈಗ ಕಾರ್ನ್ಫ್ಲೇಕ್ಸ್ನ ಪೌಡ್ರ್ ಮಾಡಿ ಆ ಕಡೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಡ್ತಾಯಿದ್ದೀನಿ. ಗೋಧಿ ಹಿಟ್ಟಿನ ಸ್ಲರ್ರಿ ರೆಡಿಯಾಗಿದೆ, ಉಪ್ಪು ಹಾಕಿ, ಓಕೆನಾ? ಈಗ ಆಲೂಗೆಡ್ಡೆ ಪಲ್ಯ ಮಿಕ್ಕಿದೆ. ನೀವು ಮತ್ತೆ ಇದೇ ಆಲೂಗೆಡ್ಡೆ ಪಲ್ಯದಲ್ಲಿ ನೀವು ಬೋಂಡ ಮಾಡ್ತೀರಾ, ಬಿಟ್ಟರೆ ಇನ್ನೇನು ಮಾಡ್ತೀರಾ ಅಲ್ವಾ? ಮಾರನೇ ದಿನ ಕೊಡೋಕೋದು ಅಥವಾ ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನ ಅಥವಾ ಸಾಯಂಕಾಲ ಕೊಡೋಕೋದ್ರೆ ಅವ್ರು ತಿನ್ನಲ್ಲ. ನೋಡಿ, ಚಪಾತಿನ ಈ ಥರ ರೋಲ್ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಮಕ್ಳಿಗೆ ಗೊತ್ತೇ ಆಗಲ್ಲ ಇದು ನೀವು ಚಪಾತಿಯಿಂದ ಮಾಡಿದ್ದೀರಾ ಅಂತ. ಇದೇ ಪಲ್ಯ ಉಳಿದೋಗಿರುತ್ತೆ ಎಷ್ಟೋ ಸಲ, ದೋಸೆ ಮಾಡಿ ಚಪಾತಿ ಮಾಡಿ ಆಲೂಗೆಡ್ಡೆ ಪಲ್ಯ ಉಳಿದೋಗಿರುತ್ತೆ. ಯೂಶ್ವಲಿ ಬೋಂಡ ಮಾಡ್ತೀವಿ ಅಲ್ವಾ? ಸೊ ಆಲೂ ಪರಾಟನೂ ಮಾಡ್ಬೋದು ಅದರಲ್ಲಿ, ಓಕೆನಾ? ಈ ಥರ ಇನ್ನೊಂದು ಐಡಿಯಾ ಮಾಡಿದೆ. ಯಾಕೆ ನಾವು ಈ ಥರ ಮಾಡಿ ಖಾಲಿ ಮಾಡಬಾರ್ದು? ಚಪಾತಿನೂ ಖಾಲಿ ಆದಂಗೆ ಆಯಿತು, ನಮಗೆ ಪಲ್ಯನೂ ಖಾಲಿ ಆದಂಗೆ, ಮಕ್ಳಿಗೆ ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಕೊಟ್ಟಂಗೂ ಆಯಿತು ಅಂತ. ನನ್ನ ಮಕ್ಳಿಗಂತೂ ಗೊತ್ತೇ ಆಗಲಿಲ್ಲ ಇದು ನಾನು ಮಾಡೋವರೆಗೂ. ಸೊ ಏನು ಏನು ಅಂದರು, ಇದು ಹೊಸ ಥರ ಟ್ರೈ ಮಾಡಿದ್ದೀನಿ, ತಿನ್ನಿ ತಿನ್ನಿ ಅಂತ ಕೊಟ್ಟೆ. ಅವ್ರು ನಿಜವಾಗ್ಲೂ ಇಷ್ಟಪಟ್ಟರು, ಅಮ್ಮ ತುಂಬ ಗರ್ಗರಿಯಾಗಿದೆ ಅಮ್ಮ ಅಂತ. ತುಂಬ ಸಿಂಪಲು, ಮನೇಲಿ ಎಲ್ಲರ ಮನೇಲಿ ಚಪಾತಿ ಹಿಟ್ಟು ಮಾಡೇ ಮಾಡ್ತೀರಲ್ಲ, ಚಪಾತಿ ಲಟ್ಟಿಸ್ತೀರ. ಸೊ ಈ ಥರ ಎಕ್ಸ್ಟ್ರಾ ಚಪಾತಿ ಉಳಿದ್ರೆ ಮಾಡಿ, ಎಕ್ಸ್ಟ್ರಾ ಪಲ್ಯ ಉಳಿದ್ರೆ ಈ ಥರ ಮಾಡಿಕೊಡಿ. ಈ ಥರ ಫ್ಲೋ ನಾನು ಹೇಳಿದ್ನಲ್ಲ, ಸ್ಲರ್ರಿ ಯಾಕೆ ಹಾಕ್ತೀವಿ ಅಂದರೆ ಬಿಟ್ಕೊಂಡು ಬರಬಾರ್ದು, ಎಲ್ಲೂ ಬಿಟ್ಕೊಂಡು ಬರಲ್ಲ ಅದನ್ನು. ಅದೇ ಸ್ಲರಿನ ಇನ್ನೊಂಚೂರು ತೆಳ್ಳಗೆ ಮಾಡಿಕೊಂಡು ಅದರಲ್ಲೇ ಡಿಪ್ ಮಾಡಿ, ನಿಮ್ಮ ಹತ್ರ ಇದು ಶಾವಿಗೆ ಬರುತ್ತಲ್ಲ, ಶಾವಿಗೆ ಇದ್ರೂ ಶಾವಿಗೆನೂ ಪುಡಿ ಪುಡಿ ಮಾಡಿ ಹಾಕೊಳ್ಳಿ. ನನ್ನ ಹತ್ರ ಶಾವಿಗೆ ಇರಲಿಲ್ಲ, ಸ್ವಲ್ಪ ಕಾರ್ನ್ಫ್ಲೇಕ್ಸ್ ಇತ್ತು. ಒಂದು 4 ರೋಲ್ ಮಾಡಿದೆ, 2 ರೋಲ್ಗೆ ಕಾರ್ನ್ಫ್ಲೇಕ್ಸ್ ಹಾಕಿದೆ, ಇನ್ನು 2 ರೋಲ್ಗೆ ಚಿರೋಟಿ ರವೆ ಹಾಕ್ಕೊಂಡೆ. ನೋಡಿ, ಈ ಥರ 4 ರೋಲ್ ರೆಡಿ ಮಾಡಿ ಇಟ್ಕೊಂಡೆ. ಒಂದು ಚೂರು ಆಚೆ ಬರಲ್ಲ ರೀ, ನಾನು ಗ್ಯಾರಂಟಿ. ಅದು ತುಂಬ ಸಿಂಪಲ್ಲು. ನೋಡಿ, ಅದೇ ಸ್ಲರಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬಜ್ಜಿ ಹಿಟ್ಟಿನ ಹದಕ್ಕೆ ಮಾಡ್ಕೊಳ್ಳಿ. ಇದನ್ನು ಡಿಪ್ ಮಾಡಿ ಮಾಡಿ ನೋಡಿ, ಇದನ್ನು ಡಿಪ್ ಮಾಡಿ ಮಾಡಿ ಎಣ್ಣೆ ಆಗಲೇ ಹದವಾಗಿ ಕಾಯಕ್ಕಿಟ್ಟಿದ್ದೀನಿ. ತುಂಬ ಸಿಂಪಲ್ಲು, ಕೇವಲ 5ರಿಂದ 10 ನಿಮಿಷ ನಿಮ್ಮ ಇದು ರೆಡಿ ಆಗುತ್ತೆ ಸ್ನ್ಯಾಕು. ತುಂಬ ಸಿಂಪಲ್ಲಾಗಿರೋ ಸ್ನ್ಯಾಕು. ಅಯ್ಯೋ ಅದನ್ನು ತರಬೇಕು, ಇದನ್ನು ತರಬೇಕು, ಇದನ್ನು ನೆನೆಸ್ಬೇಕು, ಅದನ್ನು ರುಬ್ಬಬೇಕು, ಆ ಥರ ಸೀನೇ ಇಲ್ಲ ಇಲ್ಲಿ. ಫಟಾಫಟ್ ಅಂತ ಮಾಡಿ ಫಟಾಫಟ್ ಅಂತ ಕೊಡಿ, ಮಕ್ಕಳು ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ. ಇನ್ನೊಂದು ಸಲ ಕೇಳ್ತಾರೆ, ಯಾವುದರಿಂದ ಮಾಡಿದ್ಯಮ್ಮ ಮತ್ತೆ ಮಾಡಿಕೊಡು ಅಂತ. ಆಮೇಲೆ ಇನ್ನೊಂದೇನು ಗೊತ್ತಾ, ಬಾಕ್ಸ್ಗೂ ಹಾಕ್ಬೋದು ರೀ, 4-5 ಅವರ್ ಆದ್ರೂ ಇದು ಗರ್ಗರಿಯಾಗಿರುತ್ತೆ ನೋಡಿ. ಈ ಥರ ತುಂಬ ಸಿಂಪಲ್. ಬನ್ನಿ ಅದನ್ನು ಎಣ್ಣೆಗೆ ಬಿಟ್ಟು ಒಂದೊಂದು ಹೇಳಿದ್ನಲ್ಲ, 2 ರೋಲ್ಗೆ ನನಗೆ ಕಾರ್ನ್ಫ್ಲೇಕ್ಸ್ ಸೆಟ್ ಆಯಿತು. ಪ್ಲೇನ್ ಕಾರ್ನ್ಫ್ಲೇಕ್ಸ್ ಅಂಗಡಿಲೆಲ್ಲ ಸಿಗುತ್ತಲ್ಲ, 10 ರೂಪಾಯಿ 20 ರೂಪಾಯಿ ಪ್ಯಾಕೆಟು. ಇನ್ನು 2ಕ್ಕೆ ನಾನು ಚಿರೋಟಿ ರವೆ ಹಾಕಿದೆ. ಅದಕ್ಕೆ ಕಲರ್ ಸ್ವಲ್ಪ ವೈಟಾಗಿ ಬರುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ, ಒಳಗಡೆ ಎಲ್ಲ ಕ್ರಿಸ್ಪಿಯಾಗಿ ಬಂದಿರುತ್ತೆ. ನಾನು ನಿಮ್ಗೆ ಆ್ಯಕ್ಚುಲಿ ಕಟ್ ಮಾಡಿ ತೋರಿಸ್ಬೇಕಾಯಿತು.
ನಾನು ವೀಡಿಯೋ ಎಲ್ಲ ಮುಗಿಸಿದ್ಮೇಲೆ ಕಟ್ ಮಾಡಿದೆ. ಅಯ್ಯೋ ಅವಾಗ ಅಂದ್ಕೊಂಡೆ, ಅಯ್ಯೋ ಕಟ್ ಮಾಡಿ ತೋರಿಸ್ಬೇಕಾಯ್ತು ನಾನು ವೀಡಿಯೋಲಿ ಅಂತ. ಪರ್ಫೆಕ್ಟಾಗಿ ಕೂತಿರುತ್ತೆ ಆ ಬ್ಯಾಟರ್. ನಾವು ಏನು ಹಾಕಿರ್ತೀವಿ ಆಲೂಗೆಡ್ಡೆ ಪಲ್ಯ ತಿನ್ನಬೇಕಾದ್ರೆ ನನ್ನ ಮಗ ಆಮೇಲೆ ಅಂತಿದ್ದ, ಅಮ್ಮ ಇದು ಆಲೂಗೆಡ್ಡೆ ಪಲ್ಯ ಅಲ್ವಾ ಬೆಳಗ್ಗೆ ಮಾಡಿದ್ರಲ್ಲಿ ಅಂತ ನನ್ನ ಮಗ ಕೇಳ್ತಿದ್ದ. ಸೊ ಮಕ್ಳಿಗೆ ಗೊತ್ತೇ ಆಗಲ್ಲ ತಿನ್ನೋವರೆಗೂ, ಬಟ್ they enjoy. ತುಂಬ ಗರಿಗರಿಯಾಗಿ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಚಿಲ್ಲಿ ಸಾಸ್ ಕೊಡಿ, ಇಲ್ಲ ಟೊಮೆಟೊ ಸಾಸ್ ಕೊಡಿ, ಓಕೆನಾ? ಸೂಪರಾಗಿರೋ ಯಮ್ಮಿಯಾಗಿ ಮನೇಲಿ ಉಳಿದಿರೋ ಚಪಾತಿ ಹಿಟ್ಟಲ್ಲಿ ಅಥವಾ ಚಪಾತಿಲಿ ಯಾವ ರೀತಿ ಟೇಸ್ಟಿ ಸ್ನ್ಯಾಕ್ ಮಾಡೋದು ಅಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ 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 ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಉಳಿದಿರೋ ಚಪಾತಿನ ಯಾವ ರೀತಿ ಟೇಸ್ಟಿಯಾಗಿ ಮಾಡಿ ಪಲ್ಯ ಚಪಾತಿ ಎಲ್ಲ ಖಾಲಿ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿ, ಇದು ವೈಟಾಗಿ ಬಂದಿದೆ. ಯಾಕಂದರೆ ನಾನು ಹೇಳಿದ್ನಲ್ಲ ಚಿರೋಟಿ ರವೆ ಹಾಕ್ತೆ ಅಂತ, ಯಾಕಂದರೆ ಅದು ಕಾರ್ನ್ಫ್ಲೇಕ್ಸ್ದು ಖಾಲಿಯಾಗೋಗಿತ್ತು. ಸೊ ಚಿರೋಟಿ ರವೆ ಇಲ್ಲಾಂದರೆ ಶಾವಿಗೆ ಹಾಕಿ ಟ್ರೈ ಮಾಡಿ, ಅದು ತುಂಬ ಚೆನ್ನಾಗಿರುತ್ತೆ. ಶಾವಿಗೆನ ಪುಡಿ ಪುಡಿ ಮಾಡಿ ಕೋಟಿಂಗ್ ಕೊಟ್ಟರೆ ಸೂಪರಾಗಿರುತ್ತೆ. ಸೊ ಇದ್ರ ಜೊತೆ ಟೊಮೆಟೊ ಸಾಸು, ಚಿಲ್ಲಿ ಸಾಸು ಕೊಡಿ, ತುಂಬ ಎಂಜಾಯ್ ಮಾಡಿ ತಿಂತಾರೆ. ಗರ್ಗರಿಯಾಗಿರುತ್ತೆ, ನಾನು ಗ್ಯಾರಂಟಿ. ಬನ್ನಿ ಒಂದು ಕ್ಲೋಸಪ್ ವ್ಯೂ ತೋರಿಸ್ತೀನಿ ಹೆಂಗಿದೆ ನೋಡಿ ಕೋಟಿಂಗು, ಸಖತ್ ಗರ್ಗರಿಯಾಗಿದೆ. ನೀವು ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ. Thank you.